ಅಣ್ಣ, ಇವನು ಬರೀ ಟಿಕೆಟಿನವ್ರು ನೋಡ್ರಿ ನೀವು. ಇವನ್ ಕಿತ್ತ ಒಬ್ಬ ದೊಡ್ಡವ ಅದಾನ.
ಯಾರು?
ಆ ನಿಮ್ಮ ಅಪ್ಪಲೆ, ನಿಮ್ಮ ಅಪ್ಪ ದೊಡ್ಡವ ಇಲ್ಲಿ ನಿನ್ಕಿತ್ತ.
ಅಯ್ಯೋ, ನಿಮ್ ಗೋಕಾಕ್ ಕಡೆ ನೋಡ್ ತಂದೆ ಯಾಪುರ ಐತ್ರಿ. ಅವ್ನು ನೋಡ್ ಕುಂಡಿ ಹರಂಗ ಐತಪ್ಪ. ನಿನ್ನೆ ಅಂತ್ರ ನೋಡ್ಬೇಕು ನೋಡ, ತಂದೆಗೆ ಸಾಯಂಗ ಐತ ನೋಡ.
ಅಲ್ಲೇ ಬಗಲ ದವಾಖಾನೆ ಹೋಗ್ಬೇಕಿಲ್ಲ, ಟಾಕಿ ಕಳಿಸ್ತಿದ್ರು.
ಏ ಅವನವನ ಅವ್ನ ಟಾಕಿ ಐತ ಮರ ತಂದೆ ಅಂತ ಅವನು.
ತಣ್ಣ ಎಂತದೈತೆ ಅಣ್ಣ.
ಹಾ
ವೇದಿಕೆ ಮೇಲೆ ಒಂದು ದೊಡ್ಡ ಪೈಲ್ವಾನ ಬರತ್ತಾನೆ, ಈ ಊರ ಕುಸ್ತಿ ಪಟು ಅಂತ. ಆರೂವರೆ ಅಡಿ ಎತ್ತರದನ, ಸಿಕ್ಸ್ ಪ್ಯಾಕ್ ಮಾಡ್ಕೊಂಡನ ಹುಡುಗ, ಹಿಂದ ನಿಂತಾನ. ಕರೆಯಮ್ರಿ ಅವನ. ಹ್ಞೂ ಇಲ್ಲರನ್ರಿ. ಮ್ಯೂಸಿಕ್ ಮ್ಯೂಸಿಕ್ ಹಾಕಿದ್ರ ಅಟ್ಟ ಬರ್ತಾನವ.
ಹ್ಞೂನ್ರಿ.
ಸಿಂಹ ಅಲ್ಲೇನಿ ಸಿಂಹ ಗೊತ್ತೇನು ಇಲ್ಲೇ ಹಾಕ್ಯಾನ ಮಗ ಸಿಂಹ ಅಂತ.
ನೀ ಆ ಮೂಲೆಯರು ನಾಯಿ ಮರಿಯಾಗಿಲ್ಲ.
ಯಾರ? ಏ ಅಸಹ್ಯ ಮಾಡ್ಬೇಡ್ಲಿ, ಮಂದಿ ಕುಂತಾರ ಇಲ್ಲಿ.
ನನಗ ಅಸಹ್ಯ ಮಾಡಕ
ಇದು ಲೇ ಮೊನ್ನೆ ಏನ ನಿನಗ ಅವಾರ್ಡ್ ಕೊಟ್ರ ಅಂತ ಕೇಳ್ಪಟ್ಟೆ.
ಕೊಟ್ಟಾರೋ ಮಾರಾಯ.
ಎಲ್ಲಿ?
ಅವ ಹನುಮಂತನ ಆಟ ಕುಂದ್ರ ಬರೋಲ್ಲ.
ಆ ಬರ್ತಾನವ.
ಹಾ
ನೀನು ಮೊನ್ನೆ ಎದಕ್ ಪ್ರಶಸ್ತಿ ಕೊಟ್ರಪ್ಪಿ?
ಆ ಮೈಕಲ್ ಜಾಕ್ಸನ್ ಗೊತ್ತೇನು?
ಮೈಕಲ್ ಜಾಕ್ಸನ್ ಗೊತ್ತು.
ಅವ್ರ ಕಾಕ ಹೊಡ್ ಕೊಟ್ಟ ನೋಡ ನನಗ.
ಅವ್ರ ಕಾಕ ನಿನಗ ಅವಾರ್ಡ್ ಕೊಟ್ಟನ?
ಹಾ,
ಎದಕ್ ಕೊಟ್ಟ?
ಎಟ್ಲಾರ ಅಂತ ಕೊಟ್ಟಾನು ಮಾರಾಯ. ಡ್ಯಾನ್ಸ್ ಹೊಡೆದಿದ್ದೇನ.
ಡ್ಯಾನ್ಸ್ ಹೊಡೆದೈತಿ ನೀನು?
ಹಾ
ಡ್ಯಾನ್ಸ್ ಹೊಡೆದಕ್ಕ ಅವ ಮೈಕಲ್ ಜಾಕ್ಸನ್ ಅವ್ರ ಕಾಕ ಅವಾರ್ಡ್ ಕೊಟ್ಟನ.
ಹಾ, ಎಟ್ಲಾರ ಅಂತ ಕೊಟ್ಟಾನು ಮಾರಾಯ.
ಏನ್ ಕೊಟ್ಟನ? ಅದೇ ಏನ್ ಕೊಟ್ಟನ?
ಗೋಳುಮ್ ಕೊಟ್ಟಾನ ಬಿಜಾಪುರದ.
ಅದು ಮೈಕಲ್ ಜಾಕ್ಸನ್ ಕಾಕ ನೀನು ಕೊಟ್ಟಾರನ?
ಹಾ, ಅದು ನನ್ನ ಹೆಸರು ಮ್ಯಾಗ ಐತಿ ಪೋ ಗೋಳುಮುಟ.
ಆಯ್ತು, ನೀ ನಿನ್ನ ಹೆಸರ ಮೇಲೆ ದೊಡ್ಡದಿದ್ದಿರ್ಬೇಕಲ್ಲ ಇದು ಹೆಸರು ನಿಂದು.
ಹಾ, ಏ ದೊಡ್ಡದೈತಿ.
ಹೌದಾ? ಈಗ ನೀ ಡ್ಯಾನ್ಸ್ ಹೊಡೆದು ಬಂದಿನಂದಲ್ಲಿ ನಾ ಇಲ್ಲಿ ನೋಡ್ಬೇಕು.
ಹಾ
ಈ ಎಲ್ಲ ಈ ಮಂದಿ ಅದಲ್ಲ ಇಲ್ಲಿ ಎಲ್ಲರೂ ನೀನು ಡ್ಯಾನ್ಸ್ ನೋಡ್ಬೇಕನ್ನಕತ್ತಾರ ಈಗ.
ಹಾ, ಈಗ ಮಾಡುಮಲ.
ಹಾ, ಅಲ್ಲಿ ಹಂಗ ಮಾಡಿದಲ್ಲ, ಇಲ್ಲಿನೂ ಹಂಗ ಮಾಡ್ಬೇಕು.
ಹಾ, ಹಂಗೆ.
ಫಸ್ಟಿಗೆ ಒಂದು ಉತ್ತರ ಕರ್ನಾಟಕ ಜವಾರಿ ಜನಪದ ಗೀತೆ ಹಾಕ್ತೀನಿ, ಹೊಡಿತಾ?
ಹಾ ಹಾ,
ಕೊಡೋನ ಕೈ ಮೈಕ್ ಹಂಗ್ರ. ಹಾ ಮಾಮ, ಡ್ಯಾನ್ಸ ತೋರ್ಸ್, ಎಲ್ಲಿ ಜಿಗಿ ತೋರ್ಸ್.
ಏ ಏನ್ ಸಿಗುತ್ತೆ ಡ್ಯಾನ್ಸ್ ಐತಿ ಒಲೆ.
ಹಾ ಓ ಡ್ಯಾನ್ಸ್ ಮಾಡಿದ್ರೆ ನೀವು ಇವನು ಅವನು ಜಿಗಿತಾಳೋ ಜಿಗಿತಾಳೋ ಎಲ್ಲಿ ಹಿಂದ್ ಜಿಗಿತಾನೋ ಅಂತ ಅಂತೀನಿ.
ಹ್ಮ್ ಏ
ಆ ಆಯ್ತಾಯ್ತು. ಏ ಮಸ್ತ್ ಹೊಡೆದಿಲ್ಲ. ಏ ಒಂದ್ಸರಿ ಚಪ್ಪಳಿ ಹೊಡ್ರಿ, ಚಪ್ಪಳಿ ಹೊಡ್ರಿ.
ಹಾ, ನೋಡಿ ಚಪ್ಪಲಿ ಹೊಡ್ರಪ್ಪ ಚಪ್ಪಲಿ.
ಏನು ಮರ್ಯಾದೆ ಕೇಳ್ತಿ, ಚಪ್ಪಳಿ ಹೊಡಿ ಅಂದೇನ ಅವ್ರಿಗೆ?
ಏ ಇಲ್ಲ, ಚಪ್ಪಲಿ ಹೊಡಿ ಅಂದೆ.
ಚಪ್ಪಳಿ ನೋಡಿ ಅಂದಿಲ್ಲ. ಏ ಚಪ್ಪಳಿ ಹೊಡ್ರಿ ಅಣ್ಣ, ಚಪ್ಪಳಿ ಹೊಡ್ರಿ.
ಹಾ ಹೊಡ್ರಪ್ಪ ನೀ ಕಟ್ಟಿ ಕಾಲ್ ಮಾಡ್ತಂದು.
ಏನು ಮರ್ಯಾದೆ ಕೇಳಿದ್ದ ನೋಡ ಇವ.
ಯಾರ್ ಕಲ್ದಾರು?
ಏನು? ಹಾ ಆಯ್ತಾಯ್ತು, ಭಾರಿ ಡ್ಯಾನ್ಸ್ ಹೊಡೆದಿಲ್ಲಿ.
ಹಾ ಹಾ
ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಸಾಂಗ್ ಹಾಕ್ತೀನಿ, ಅದಕ್ಕೆ ನೀ ಡ್ಯಾನ್ಸ್ ಮಾಡ್ಬೇಕು.
ಹಾ, ಅಚ್ಚ.
ಮಸ್ತ್ ಮಾಡ್ಬೇಕಾ?
ಹಾ, ಅಚ್ಚ.
ಹಚ್ಚಲೇ ಹಂಗಾರ? ಹಾ, ಐರೋತ ಡ್ಯಾನ್ಸ್ ಅಲ್ಲಿದು. ಇದು ಯಾವ್ದೋ ಬ್ಯಾರೆ ಕರಡಿ ಡ್ಯಾನ್ಸ್ ಮಾಡಿದ್ರೆ ಏನ್ಲೇ ಇದು ನಿಂದು?
ಏ ನಮ್ ಸ್ಟೆಪ್ ಇವು.
ನಿನ್ನ ಸ್ಟೆಪ್ ಹೆಂಗ ಒಂದ್ಸರಿ ತೋರ್ಸಲ್ಲಿ.
ಹಾ. ಹಿಂಗ
ಯಪ್ಪ ಜಗದಿತ್ ಹಿಂದ
ನೋಡಿದಪ್ಪ ನೀ?
ಇವ ಹನುಮಂತ ಡೇಂಜರ್ ಅದನ್ರಿ ಇವ. ಆಯ್ತು ದೋಸ್ತ, ಇವತ್ತು ಊರ್ ಜಾತ್ರೆ ಐತಿ.
ಹಾ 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 ಐತಲ್ಲ.
ಅಯ್ಯೋ ಊರ್ ಜಾತ್ರೆ ಸಂಬಂಧ ನಿನ್ನ ಕರೆಸ್ಯಾರು.
ಹಾ ಗೊತ್ತು.
ನೀವೊಂದು ಭಕ್ತಿಗೀತೆ ಡ್ಯಾನ್ಸ್ ಹೊಡಿಬೇಕಂತ ಎಲ್ಲರೂ ಕೇಳಕತ್ತಾರು.
ಓ ಹಚ್ಚು ಹಚ್ಚದು ಹಚ್ಚು
ಹಚ್ಚಲೆ ಮತ್ ಏನಾದ ಏನ?
ಗಾ ನೀ ಹಚ್ಚಿರೋದು ಯಪ್ಪೋ.
ಹಾ
ಗಾ ದೇವ್ರ ಗುಡಿಯಾಗ ದೇವ್ರ ಎದ್ದು ಬಂದು ನನ್ನ ಮುಂದೆ ಕುಣಿತಾನ ಡ್ಯಾನ್ಸ್ ಹಿಂಗ.
ಹೆಂಗ ಹಂಗ ತಡಿ ನೋಡೋಣ ತಡಿ.
ಹಾ
ಒಂದು ಭಕ್ತಿಗೀತೆ ಹಚ್ಚಲೆ ಚಂದ ಮಾಡ್ಬೇಕಾ?
ಹಾ
ಹಾ ಅಣ್ಣ, ಕೆಬ್ಬಣ ಸಾಮಾನು ಕೊಡೋವಾಗ ಪೀಡಿಸ್ ಬಂದೈತೆ ಅಲ್ಲೇ ನಿನಗ ಅವಾಗ ಅವಾಗ.
ಹಾ ಯಾಕ? ಏ ಎಲ್ಲೋ
ಮತ್ತೇನಿದೆ ಹಿಂಗೆ ಕಲ್ಯಾಡ್ತಿ ಬರೀ ಕೈಯ ಕಾಲ.
ಕೈಗಾಲ ಮತ್ತೇನ್ ಅಲ್ಲಾಡಿಸ್ಬೇಕು?
ಏಯ್ ಕೈಯ ಕಾಲ ಅಡ್ಡ ಆಡ್ಸ್ಬೇಕ್ಲೆ, ಮತ್ತೇನ ಆಡ್ತೀರ ಪಡ್ರನ್ ಬಿಡಿತ್ ನೋಡ ಮಗನ ನಿನಗ.
ಹಾ ಮತ್ತ ಹಂಗಿರು. ಹಾ ಹಾ
ಗಿಡ್ಡ ಇತ್ತ ಐತಿ ಯವ್ವ ನನಗ ಹೇಳಕ್ ಹೋತಾರ ಹಾಕಿತ್ಲೆ.
ಯಾಕೆ ಹೇಳು.
ಈಗ ನಿನಗ ಒಂದ್ ಅದ್ಭುತವಾದಂತ ರೊಮ್ಯಾಂಟಿಕ್ ಡಾನ್ಸ್ ಆಡಕ್ ಕೊಡ್ತೀನಿ.
ಹಾ ಹಾ
ಯಾರ ಜೊತೆ ಮಾಡ್ತಿ?
ನಾನಾ ಆಕಿ
ಹಾ ಅಕ್ಕಿ ಏ ಅಕ್ಕಿನ ಬರ್ಲೇ ಮಾವ ಓದಿತಾರ ನೀನು.
ಎಲ್ಲದಾರ ಮಾವ?
ಆ ಹಾ ಇಲ್ಲ ಕರಿ.
ಏ ಅಲ್ಲಿ ಕೂತಾರನು? ಏ ಏನು ಮಾಡಲ್ಲ ಮಾವ, ಪರ್ಮಿಷನ್ ಕೊಟ್ಟಾರ.
ಹಾ ಪರ್ಮಿಷನ್ ಕೊಟ್ಟಾರ.
ಹಾ ಲೈಸೆನ್ಸ್ ಇಸ್ಕೊಂಡಿವಿ.
ಭಾರಿ ಡೇಂಜರ್ ಅದನ್ಲೇ ಮಗನಿ.
ಹಾ
ಆಯ್ತು ಪಟ್ನ ಕರಿ ಕರ್ಕೊ. ಯಾಕ
ಏ ಸುಮ್ಮರು ಕರ್ಕೊಂಬಂದೆ ನೋಡು.
ಅಂಜಿದೇನ? ಕರ್ಕೊಂಬಂದೆ.
ಹಾ ಹಾ.
ಒಂದ್ ಭಾರಿ ಡ್ಯಾನ್ಸ್ ಹೊಡಿಬೇಕಾ? ಹಾ.